Audio Jungle. Audio Jungle.
Duryodhan Mahalingappa.
ಸನ್ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ ಮೂರನ್ನು ಸನ್ಮಾನ್ಯ ಉಪಮುಖ್ಯಮಂತ್ರಿ ಸಚಿವರನ್ನ ಕೇಳಲಿಕ್ಕೆ ಬಯಸ್ತೇನೆ ಸರ್.
ಉಪ ಉಪಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು
ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ, ಅದು ತೃಪ್ತಿದಾಯಕ ಇಲ್ಲ. ಈಗ ರಾಯಬಾಗ್ ತಾಲೂಕಿನ ಹದಿನೇಳು ಗ್ರಾಮಗಳ ಮೂವತ್ತೊಂಬತ್ತು ಕೆರೆಗಳನ್ನ ಚಿಕ್ಕೋಡಿ ಮತ್ತು ರಾಯಬಾಗ್ ತಾಲೂಕಿನ ಅಲ್ಲಿ ಬರ್ತಕ್ಕಂಥ ಕೆರೆಗಳನ್ನ ಹದಿನೆಂಟನೇ ಇಸ್ವಿ ಒಳಗ ತಮ್ಮದೇ ಸರ್ಕಾರ ಇದ್ದಾಗ ಎಂ ಬಿ ಪಾಟೀಲ್ ಸರ್ ಆಗ ಅದನ್ನ ನೀರಾವರಿ ಸಚಿವರಿದ್ದಾಗ ಮಂಜೂರು ಮಾಡಿಕೊಟ್ಟಿದ್ರು. ಅವ್ರಿಗೆ ನಾ ಧನ್ಯವಾದಗಳನ್ನ ಹೇಳ್ತೇನೆ. ಹದಿನೆಂಟನೇ ಇಸ್ವಿ ಒಳಗ ಈಗಿನ ಮುಖ್ಯಮಂತ್ರಿ ಅವರಾದಂಥ ಸನ್ಮಾನ್ಯ ಶ್ರೀ ಸದ್ ಸಿದ್ದರಾಮಯ್ಯ ಅವರ ಬಂದ ಅಲ್ಲಿ ರಾಯಬಾಗ್ ತಾಲೂಕಿನಾಗ ಕುಡ್ಚಿ ಮತ್ತು ರಾಯಬಾಗದ ಕೆರೆಗಳನ್ನು ತುಂಬುವಂತ ಕಾಮಗಾರಿ ಗುದ್ಲಿ ಪೂಜೆಯನ್ನು ಮಾಡಿ ಬಂದಿದ್ರು ಸರ್. ಈಗ ಐದು ವರ್ಷ ಆಯ್ತು, ಇನ್ನೂ ತನಕ ಕಾಮಗಾರಿ ಪೂರ್ತಿ ಆಗಿಲ್ಲ. ಜಿ ಶಂಕರನು ಗುತ್ತಿಗೆದಾರರಿಗೆ ಕೊಟ್ಟಿದಾರು. ಅದಕ್ಕೆ ತೊಂಬತ್ತು ಕೋಟಿ ರೂಪಾಯಿ ಅನುದಾನದೊಳಗೆ ಈಗಾಗಲೇ ಎಂಬತ್ತೇಳು ಕೋಟಿ ಖರ್ಚು ಆಗೈತಿ, ಪೇಮೆಂಟನ್ನು ಆಗೈತಿ. ಆದ್ರೆ ಜಾಕ್ವೆಲ್ ಕೆಲಸ ಇನ್ನೂ ಪೂರ್ತಿ ಆಗಿಲ್ಲ. ಅದಕ್ಕ ನಾ ಉಪಮುಖ್ಯಮಂತ್ರಿಯವರಲ್ಲಿ ನಾನು ಕಳಕಳಿ ವಿನಂತಿ ತಮ್ಮ ಮುಖಾಂತರ ಮಾಡೋದೇನಂದ್ರ, ಐದು ವರ್ಷ ಆದ್ರೂ ಕೂಡ ಇನ್ನ ಅದು ಪೂರ್ತಿ ಆಗಿಲ್ಲ. ಆದಷ್ಟು ಬೇಗನೆ ಅದನ್ನ ಆ ಗುತ್ತಿಗೆದಾರರಿಗೆ ಅವನ ಕರೆದು ಅವ್ ಮಾತಾಡಿ ಅದನ್ನ ಬೇಗನೆ ಮುಗಿಸಿ ತಮ್ಮಿಂದನೇ ಅದನ್ನ ಉದ್ಘಾಟನೆ ಆಗ್ಬೇಕನ್ನೋ ತಮ್ಮ ಮುಖಾಂತರ ಉಪಮುಖ್ಯಮಂತ್ರಿಯವರಲ್ಲಿ ನಾ ಕಳಕಳಿ ವಿನಂತಿಯನ್ನು ಮಾಡ್ತೀನಿ.
ಅಧ್ಯಕ್ಷರೇ, ಒಂದು ನೂರು ಕೋಟಿ ಯೋಜನೆ ಈಗಾಗಲೇ ಎಂಬತ್ತೈದು ಪರ್ಸೆಂಟ್ ಆಗಿದೆ. ಅಲ್ಲಿ ಒಂದು ಸಣ್ಣ ಸಮಸ್ಯೆ ಆಗಿದೆ. ಯೋಜನೆಗೆ ಈಗಾಗಲೇ ವಿದ್ಯುತ್ ಕಲ್ಪಿಸಲು ಅನುಮೋದನೆ ಕೂಡ ಎಲ್ಲ ದೊರೆತಿದೆ. ಅದೆಲ್ಲ ಏನೇನು ಬೇಕೋ ಎಲ್ಲ ಮಾಡಿದ್ದೀವಿ. ಒಂದು ಎರಡು ಎಕರೆ ಮೂವತ್ತೆರಡು ಕುಂಟೆ ಏನೋ ಲಿಟಿಗೇಷನ್ ಅಲ್ಲಿದೆ, ಅದನ್ನ ಸಾರ್ಟ್ ಔಟ್ ಮಾಡ್ತಾ ಇದ್ದೀವಿ. ತಾವು ಕೂಡ ಅದಕ್ಕೆ ಸ್ವಲ್ಪ ಸಹಕಾರ ಕೊಡಿ. ಜಾಕ್ವೆಲ್ಲು, ಪಂಪ್ ಹೌಸು, ಸ್ಥಳ ರೈತರು ಸ್ವಲ್ಪ ತಕರಾರು ಕೂಡ ಮಾಡ್ತಾ ಇದ್ದಾರೆ. ಅದಾದ ತಕ್ಷಣ ಈಗಾಗಲೇ ಜಿ ಶಂಕರ್ ಅವ್ರಿಗೆ ಅದನ್ನ ಮಾಡಿದ್ದೀವಿ. ಜೂನ್ ಒಳಗಡೆ ಅದನ್ನ ಕಂಪ್ಲೀಟ್ ಮಾಡಬೇಕು ಅಂತ ಯೋಜನೆ ತಯಾರು ಮಾಡ್ಕೊಂಡಿದ್ದೀವಿ. ನೀವು ಸಹಕಾರ ಕೊಡಿ, ನಾವು ಇದನ್ನ ಕಂಪ್ಲೀಟ್ ಆದಷ್ಟು ಜಲ್ದಿ ಕಂಪ್ಲೀಟ್ ಮಾಡಿ ಬರ್ತೀನಿ. ಬೇಕಾ
ವರ್ಷ ಆದ್ರೂ ಅಲ್ಲಿ ಜಮೀನು ಕೊಟ್ಟಂತ ಒಬ್ಬರು ದಲಿತರಿಗೆ ಇನ್ನೂ ತನಕ ಹಣ ಕೊಟ್ಟಿಲ್ಲ ಸರ್. ಹಣ ಕೊಡ್ಲಾರ್ಕಾಗಿ ಅವ್ರು ತಕರಾರು ಮಾಡಿದ್ರು. ಅವ್ರನ್ನೆಲ್ಲ ಕರೆದು ನಾವು ಅಧಿಕಾರಿಗಳು ಕೂಡ ಅದನ್ನು ಒಪ್ಪಿಸಿದೆವು ಸರ್. ಒಪ್ಪಿಸಿದ ನಂತರ ಗುತ್ತಿಗೆದಾರ ಬಿಟ್ಟು ಹೋಗಿದ. ಮತ್ತೀಗ ಸರ್ಕಾರದಿಂದ ಏನ್ ಕೊಡ್ಬೇಕಾಗಿತ್ತ ಜಮೀನದ, ಅದನ್ನ ತಾವು ಕೊಡಿಸುವಂತ ವ್ಯವಸ್ಥೆ ಪ್ರಾಮಾಣಿಕ ಮಾಡ್ಬೇಕು ಸರ್. ಅಂತ ಅವ್ರಿಗೆ
ಓಕೆ,
ನಮ್ಮ ಆಫೀಸರ್ಸ್ನ ನಿಮ್ಮ ಹತ್ರ ಕಳಿಸ್ತೀನಿ.
ಅವ್ರಿಗೆ
ನೀವು ರೈತರು ಆಫೀಸರ್ಸ್ ಕೂತ್ಕೊಂಡು ಇದನ್ನ ಸೆಟಲ್ಮೆಂಟ್ ಮಾಡಿ ಇದನ್ನ ಕಂಪ್ಲೀಟ್ ಮಾಡೋಣ. ಎಂಬತ್ತೈದು ಪರ್ಸೆಂಟ್ ಆಗಿದೆ, ಇನ್ನು ಹದಿನೈದು ಪರ್ಸೆಂಟ್ ಕೆಲಸ ಉಳ್ಕೊಂಡಿದೆ. ನಾವು ಖಂಡಿತ ಕಂಪ್ಲೀಟ್ ಮಾಡೋಣ.
ತಮ್ಮಿಂದನೇ ಅದು ಉದ್ಘಾಟನೆ ಆಗ್ಬೇಕು ಸರ್.
ಆಯ್ತು.
ಮತ್ತೊಂದು ನನ್ನ
ಆಗ್ಬೋದು, ಆಗ್ಬೋದು.
ರಾಮಮೂರ್ತಿ ಆಯ್ತಲ್ಲ.
ಇಲ್ಲಿ ಒಂದೇ ಒಂದೇ ಸೆಕೆಂಡ್ ಸರ್. ಸರ ಮೊನ್ನೆ ಐದ್ ತಾರೀಕು ಸರ ಕೆ- ಕರ್ಗಾಂವ್ ಏತ ನೀರಾವರಿ ಯೋಜನೆ ನನ್ನ ಪ್ರಶ್ನೆ ಬಂದಿತ್ತು ಸರ್. ತಾವು ಆಗ ಉಪಮುಖ್ಯಮಂತ್ರಿಯವರು ಇದ್ದಿದ್ದಿಲ್ಲ, ತಾವ ಸಾರಿಗೆ ಸಚಿವರ ಕ- ಮುಖಾಂತರ ನನಗೆ ಉತ್ತರ ಕೊಡಿಸಿರಿ. ಆದ್ರ ಅವ್ರ ಅವ್ರು ಕೂಡ ಮಾತಾಡಿ ಅದನ್ನ ಪ್ರಾರಂಭ ಮಾಡ್ಲಿಕ್ಕೆ ಹೇಳ್ತೇನೆ ಅಂದಿರಿ ಸರ್.
ಆಯ್ತು, ಪ್ರಶ್ನೆ ಕೇಳಿ ಈಗ. ಪ್ರಶ್ನೆ ಕೇಳಿ.
ಅದು ಕರಗಾಂವ್ ಏತ ನೀರಾವರಿ ಮೂವತ್ತು ವರ್ಷದಿಂದ ಹೋರಾಟ ಮಾಡ್ಕೋತ ಬಂದಾರ ಸರ್ ಅದು ಚಿಕ್ಕೋಡಿ ಭಾಗದಾಗ. ಈಗ ಅಲ್ಲಿ ಇಬ್ಬರ ಹಿರಿಯರ ನಾಯಕರು ತೀರಿ ಹೋಗಿದಾರೆ ಸರ್. ಅದು ನಮ್ಮ ಸರ್ಕಾರ ಇದ್ದಾಗ ಅದು ಮಂಜೂರಾಗಿ ಐದುನೂರ ಅರವತ್ತೇಳು ಕೋಟಿ ರೂಪಾಯಿ ಅನುದಾನ ಮಂಜೂರಾಗಿ ನೂರು ಕೋಟಿ ರೂಪಾಯಿ ಹಣನೂ ಬಿಡುಗಡೆ ಆಗೈತಿ ಸರ್. ಅದು ಅದಕ್ಕ ಮಾರ್ಚ್ದಾಗ ಮಂಜೂರಾಗಿ ಹಣ ಬಿಡುಗಡೆ ಆಗೈತಿ. ಅದನ್ನ ತಮ್ಮ ಸರ್ಕಾರ ಬಂದ್ಬಾಗ ತಡೆ ಹಿಡಿದ್ರಿ ಸರ. ದಯಮಾಡಿ ನಾ ಕಳಕಳಿ ವಿನಂತಿ ಮಾಡ್ತಾನೋ, ಅದನ್ನ ತಡೆ ಹಿಡಿದದ್ದ ವಾಪಸ್ ತಕ್ಕೊಂಡ ಅದನ್ನ ಕಾಮಗಾರಿಗೆ ಪ್ರಾರಂಭ ಮಾಡಕ್ ತಾವು ಅನುಮತಿ ಕೊಡ್ಬೇಕಂತ ಹೇಳಿ ನಾ ನಿಮಗೆ ವಿನಂತಿ ಮಾಡ್ಕೋತೀನಿ ಸರ್.
ಓಕೆ.
ಧನ್ಯವಾದ sir.
Audio Jungle. Audio Jungle.